ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಆರಾಧನೆಯ ಶುಭ ಸಂದರ್ಭದಲ್ಲಿ ನೂರಾರು ಭಕ್ತರಿಗೆ ನಾವು ಪ್ರಸಾದವನ್ನು ಸರಿಯಾದ ಸಮಯಕ್ಕೆ ಕಳುಹಿಸುತ್ತೇವೆ ಎಂಬುದಾಗಿ ಮಾತನ್ನು ನೀಡಿದ್ವು. ಅದೇ ಪ್ರಕಾರವಾಗಿ ಎಲ್ಲ ಭಕ್ತರಿಗೂ ಕೂಡ ರಾಯರ ಆರಾಧನೆಗೆ ಸರಿಯಾಗಿ ಅಥವಾ ಕೆಲವರಿಗೆ ಒಂದೆರಡು ದಿವಸಗಳ ವ್ಯತ್ಯಾಸದಲ್ಲಿ ಪ್ರಸಾದವು ತಲುಪಿದೆ. ಇದರಿಂದ ಎಲ್ಲ ಭಕ್ತರು ಕೂಡ ಸಂತೋಷವನ್ನು ಹೊಂದಿದ್ದಾರೆ. ಮತ್ತು ನಮ್ಮ ಮಂತ್ರಮಂದಿರದ ಕಾರ್ಯಕ್ಕೆ ಇನ್ನೂ ಕೆಲವರು ಮುಂದಾಗಿ ತಾವು ಸರಿಯಾದ ಸಮಯಕ್ಕೆ ಪ್ರಸಾದವನ್ನು ಕಳಿಸೋದ್ರಿಂದ ನಾವು ಪುನಃ ಒಂದು ಸಾವಿರ ರೂಪಾಯಿ ಡೊನೇಷನ್ನ ನಿಮಗೆ ಕೊಡ್ತೀವಿ ಎಂಬುದಾಗಿಯೂ ಕೂಡ ಅನೇಕರು ತಿಳಿಸಿದ್ದಾರೆ. ಆದರೆ ಆದರೆ ಇನ್ನೂ ಕೂಡ ಅನೇಕರಿಗೆ ಸುಮಾರು ಒಂದು ಐವತ್ತು ಮಂದಿಗೂ ಹೆಚ್ಚು ಭಕ್ತರಿಗೆ ರಾಯರ ಪ್ರಸಾದ ತಲುಪಿಲ್ಲ. ಇದಕ್ಕೆ ಇಲ್ಲಿ ನಾನು ಸ್ಪಷ್ಟವಾದ ಕಾರಣವನ್ನು ಹೇಳುವುದರ ಜೊತೆಯಲ್ಲಿ ಈಗಲೂ ಕೂಡ ನೀವು ಪ್ರಸಾದವನ್ನು ನಿಮ್ಮ ಮನೆಗೆ ನೀವು ತರಿಸಿಕೊಳ್ಳಿ. ಯಾಕೆ ಅಂದರೆ ಆರಾಧನೆ ಮುಗಿದಿರಬಹುದು, ಆರಾಧನೆ ದಿವಸ ಅದು ಗುರುರಾಯರಿಗೆ ಸಮರ್ಪಿತವಾಗಿರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ರಾಯರ ಅನುಗ್ರಹ ಮಾಡಿದ ಅನುಗ್ರಹ ಪ್ರಸಾದದಲ್ಲಿ ಖಂಡಿತವಾಗಿಯೂ ಇರುತ್ತೆ. ಈಗಲಾದರೂ ಕೂಡ ನೀವು ನಿಮ್ಮ ಮನೆಗೆ ಪ್ರಸಾದವನ್ನು ತರಿಸಿಕೊಳ್ಳಿ. ಅದಕ್ಕೋಸ್ಕರ ಯಾರಿಗೆ ಇದು ತಲುಪಿಲ್ಲ ಎಂಬುದನ್ನು ನಾನಿಲ್ಲಿ ಪ್ರಾತ್ಯಕ್ಷಿಕವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅನೇಕರು ಗೂಗಲ್ ಫಾರ್ಮ್ನ ಫಿಲ್ ಮಾಡಬೇಕಾದ್ರೆ ಫೋನ್ ನಂಬರ್ ಎಂಟ್ರಿ ಮಾಡಿರಲ್ಲ, ಪಿನ್ ಕೋಡ್ ಎಂಟ್ರಿ ಮಾಡಿರಲ್ಲ, ಅಡ್ರೆಸ್ಸನ್ನು ತಪ್ಪು ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ. ಇವರಿಗೆ ಪ್ರಸಾದ ಬರಬೇಕು ಅನ್ನುವಂತಹ ಅಭಿಲಾಷೆ ಎಷ್ಟಿರುತ್ತೋ ಅದಕ್ಕಿಂತ ಹೆಚ್ಚು ಒಲುಮೆ ಅವರು ವಿಳಾಸವನ್ನು ತುಂಬುವುದರಲ್ಲಿ ಇರಬೇಕು. ವಿಳಾಸ ವ್ಯತ್ಯಾಸ ಆಯಿತು ಅಂತಂದರೆ ನಮಗೆ ಸರಿಯಾಗಿ ತಲುಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಬುಕ್ ಮಾಡಿರುವಂತಹ ಡೇಟ್ ನೋಡಿ, ನಾವು ಕರೆಕ್ಟಾಗಿ ನಾವು ಆರಾಧನೆ ಎರಡು ದಿವಸ ಮೊದಲು ನಾವು ಬುಕ್ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ? ಅವ್ರ ಅಡ್ರೆಸ್ ಕೊಟ್ಟಿರಲಿ ಕೊಡದೇ ಇರಲಿ ಬುಕ್ ಮಾಡಿದ್ದೀವಿ. ಅದು ಅವರಿಗೆ ತಲುಪಿಸುವುದು ನಮ್ಮ ಜವಾಬ್ದಾರಿ ಎಂಬ ದೃಷ್ಟಿಯಿಂದ ನಾವು ಕೊರಿಯರ್ ಅವ್ರಿಗೂ ಕೂಡ ಹಣವನ್ನು ಕಟ್ಟಿ ಅವರಿಗೆ ಹೆಚ್ ಆರ್ ಡಿ ನಂಬರ್ ಬರುವ ಹಾಗೂ ಕೂಡ ನಾವು ಬುಕ್ ಮಾಡಿದ್ದೀವಿ. ಆದರೆ ಅವರಿಗೆ ಕೊರಿಯರ್ ಅವರು ಕಳಿಸಿಲ್ಲ, ಯಾಕೆಂದರೆ ರಿಜೆಕ್ಟ್ ಮಾಡಿದ್ದಾರೆ, ಅಡ್ರೆಸ್ ಸರಿ ಇಲ್ಲ ಅಂತ. ಅಡ್ರೆಸ್ಸೇ ಬರೆದಿರಲ್ಲ. ಇನ್ನು ಕೆಲವರು ಹೆಸರು ಬರೀತಾರೆ, ಫೋನ್ ನಂಬರ್ ಬರೆದು ಬಿಡ್ತಾರೆ. ಅದು ಸಾಧ್ಯ ಇಲ್ಲ. ಬರೀ ಫೋನ್ ನಂಬರು ಹೆಸರು ಮಾತ್ರ ಇದ್ದರೆ ಅದು ತಲುಪಿಸ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆದ್ದರಿಂದ ನೀವೇನು ಮಾಡಬೇಕು ಅಂದರೆ, ಯಾರಿಗೆ ಪ್ರಸಾದ ತಲುಪಿಲ್ಲ ಅವರು ಓ ಇದು ನಡೀತಾ ಇರೋದೇ ಸುಳ್ಳ, ನಿಜವಾಗಿಯೂ ಕೂಡ ಎಲ್ರಿಗೂ ಪ್ರಸಾದ ತಲುಪಿದೆಯಾ ಅಥವಾ ಯಾರಿಗೂ ತಲುಪಿಲ್ವಾ, ಹೀಗೆಲ್ಲ ನೀವು ಸಂಶಯವನ್ನು ಪಟ್ಕೊಂಡು ದುಃಖವನ್ನು ಅನುಭವಿಸೋಕ್ಕಿಂತ ನಮಗೆ ಮೆಸೇಜ್ ಮಾಡಿ. ನಾನು ಅಡ್ರೆಸ್ಸು ಸರಿಯಾಗಿ ಕೊಟ್ಟಿರಲಿಲ್ಲ, ಈಗ ನನ್ನ ಫುಲ್ ಅಡ್ರೆಸ್ಸಿಗೆ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ, ನೀವು ನಮಗೆ ಪ್ರಸಾದ ಕಳಿಸಿ ಅಂದರೆ ನಾವು ನಿಮಗೆ ಒಂದೇ ರಾತ್ರಿಯಲ್ಲಿ ನಾವು ನಿಮಗೆ ಕಳಿಸ್ಬಿಡ್ತೀವಿ. ಕೊರಿಯರು ಇಮ್ಮಿಡಿಯೇಟಾಗಿ ಮಾಡ್ತೀವಿ, ನಿಮಗೆ ಒಂದು ಅಥವಾ ಎರಡು ದಿವಸದಲ್ಲಿ ತಲುಪೋ ಹಾಗೆ ಫಾಸ್ಟ್ ಕೊರಿಯರ್ ಮಾಡ್ತೀವಿ, ಯೋಚನೆ ಮಾಡಬೇಡಿ. ಆದ್ದರಿಂದ ಈ ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ಪ್ರಸಾದವನ್ನು ತರಿಸಿಕೊಳ್ಳಿಕ್ಕೆ ಆಗದೇ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಮಗೆ ನಮ್ಮ ವಿಷಯದಲ್ಲಿ ಬೇಸರ ಮಾಡಿಕೊಳ್ಳದೇನೆ ಅಥವಾ ಇದೇನೋ ನಿಜವಾಗಿಯೂ ಕೂಡ ಇದೆಲ್ಲ ನಡೀತಾ ಇರೋದು ಸತ್ಯವಾ ಸುಳ್ಳ ಅಂತೆಲ್ಲ ನೀವು ಗೊಂದಲಕ್ಕೆ ಒಳಗಾಗದೇನೆ ನೀವೇನು ಮಾಡಿ ಅಂದರೆ ನಮಗೆ ಒಂದು ಮೆಸೇಜನ್ನು ಮಾಡಿ. ನಾನು ಅಡ್ರೆಸ್ ಸರಿಯಾಗಿ ಕೊಟ್ಟಿರಲಿಲ್ಲ, ಈಗ ಅಡ್ರೆಸ್ಸನ್ನು ಸರಿಯಾಗಿ ಕೊಡ್ತಾ ಇದ್ದೀನಿ, ಪ್ರಸಾದ ಕಳಿಸಿ ಅಂದರೆ ನಿಮ್ಮ ಹೆಸರಿನಲ್ಲಿ ಬುಕ್ಕಾಗಿರೋ ಪ್ರಸಾದ ಹಾಗೇ ಇದೆ, ಅದೇನೂ ವ್ಯತ್ಯಾಸ ಆಗಿಲ್ಲ, ಅದನ್ನು ನಾವು ನಿಮಗೆ ಕಳಿಸ್ತೀವಿ. ಹಾಗಾಗಿ ಇಲ್ಲಿ ಕಾಣುತ್ತಾ ಇರುವಂತೆ ಅನೇಕರಿಗೆ ಪ್ರಸಾದ ತಲುಪಿಲ್ಲ, ಅವರು ಕೂಡಲೇ ಪ್ರಸಾದವನ್ನು ನೀವು ತರಿಸಿಕೊಳ್ಳಿ ಎಂಬುದಾಗಿ ನಾನು ಈ ಮಾಧ್ಯಮದ ಮೂಲಕ ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಮತ್ತು ಮುಂದೆ ನೀವೇನಾದರೂ ನಮ್ಮಿಂದ ಪ್ರಸಾದ ಅಥವಾ ಬುಕ್ಸು ಏನೇ ತರಿಸ್ಕೊಳ್ಳದಿದ್ದರೂ ಕೂಡ ಅಡ್ರೆಸ್ಸನ್ನು ದಯವಿಟ್ಟು ಸರಿಯಾಗಿ ನೀವು ಮೆನ್ಷನ್ ಮಾಡಬೇಕು. ಮೊದಲು ಹೆಸರು ಬರಿಬೇಕು, ಆಮೇಲೆ ನಿಮ್ಮ ಮನೆ ಹೆಸರು ಮನೆ ನಂಬರು ಬರಿಬೇಕು, ಆಮೇಲೆ ಫುಲ್ ಅಡ್ರೆಸ್ಸು, ರಸ್ತೆ ಕ್ರಾಸು ಎಲ್ಲ ಬರೆದು, ಊರು ಬರೆದು, ಪಿನ್ ಕೋಡ್ ಬರೆದು, ಫೋನ್ ನಂಬರ್ ಬರಿಬೇಕು. ಇದು ಅವಾಗ ಮಾತ್ರ ಕೊರಿಯರ್ ಬರುತ್ತೆ ನಿಮಗೆ, ಇಲ್ಲ ಅಂದರೆ ಕೊರಿಯರ್ ಅವರಿಗೆ ಗೊತ್ತಾಗಲ್ಲ ಎಲ್ಲಿಗೆ ಕೊಡಬೇಕು ಯಾರಿಗೆ ಕೊಡಬೇಕು ಅವ್ರಿಗೆ ಗೊತ್ತಾಗಲ್ಲ. ಫುಲ್ ಅಡ್ರೆಸ್ ಇದ್ದರೆ ಮಾತ್ರ ಅದು ಕರೆಕ್ಟಾಗಿ ನಿಮ್ಮ ಮನೆಗೆ ತಲುಪುತ್ತೆ ಪ್ರಸಾದ. ಈ ವಿಷಯವನ್ನು ನಿಮ್ಮ ಹತ್ರ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ನೀವು ಇದಕ್ಕೆ ಯಾವುದೇ ಆತಂಕವನ್ನು ಹೊಂದುವುದು ಬೇಡ. ಅಯ್ಯೋ ನಮಗೆ ಪ್ರಸಾದ ಸಿಕ್ಕಿಲ್ಲ ಅನ್ನೋ ದುಃಖವನ್ನು ಕೂಡ ಹೊಂದಬೇಡಿ. ಈಗಲೇ ಈಗಿಂದೀಗಲೇ ನೀವು ಕಾರ್ಯವೃತ್ತರಾಗಲಿ, ಕಾರ್ಯವೃತ್ತ ಕಾರ್ಯಪ್ರವೃತ್ತಿಯನ್ನು ಮಾಡಿ ನೀವು ಪ್ರಸಾದವನ್ನು ನೀವು ತರಿಸಿಕೊಳ್ಳಿ. ಮತ್ತು ಈಗ ಇದುವರೆಗೂ ಯಾರೂ ಪ್ರಸಾದವನ್ನು ಬುಕ್ಕೇ ಮಾಡಿಲ್ಲ ಅಥವಾ ನಮ್ಮ ಮಂತ್ರಮಂದಿರಕ್ಕೆ ಒಂದು ಸಾವಿರ ರೂಗಳ ಡೊನೇಷನ್ ಕೂಡ ಯಾರೂ ನೀಡಿಲ್ಲ, ಅವರು ಈಗಲೂ ಕೂಡ ಡೊನೇಷನ್ ನೀಡ್ಬೋದು. ಅವರಿಗೂ ಕೂಡ ನಾವು ಪ್ರಸಾದವನ್ನು ಮಂತ್ರಾಲಯದಿಂದ ತರಿಸಿರುವಂತಹ ಪ್ರಸಾದವನ್ನು ನಾವು ನಿಮಗೆ ಕಳಿಸ್ತೀವಿ. ಹಾಗೂ ವಿಶೇಷವಾಗಿ ನಿಮ್ಮ ಹೆಸರನ್ನು ನಾವು ಮಂತ್ರಮಂದಿರದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಾವು ಮೆನ್ಷನ್ ಮಾಡ್ತೀವಿ. ಏತನ್ಮೂಲಕವಾಗಿ ನಿಮಗೆ ವಿಶೇಷವಾಗಿ ರಾಯರ ಅನುಗ್ರಹ ಆಗುವಂತೆ ಪ್ರಾರ್ಥನೆಯನ್ನು ಕೂಡ ನಾವು ಸಲ್ಲಿಸ್ತೀವಿ. ಶ್ರೀಕೃಷ್ಣಾರ್ಪಣಮಸ್ತು. ಹೆಚ್ಚಿನ ಮಾಹಿತಿಗೆ ನೀವು double eight six one nine eight three five two six ಈ ನಂಬರ್ಗೆ ಕೇವಲ ವಾಟ್ಸ್ಯಾಪ್ ಮಾಡಿ, ಯಾರೊಬ್ಬರೂ ಕೂಡ ಫೋನ್ ಮಾಡಬೇಡಿ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.